ಇದೀಗ ಕೊಪ್ಪ ನಗರದ ಪ್ರಮುಖ ಬೀದಿಗಳಲ್ಲಿ ಹಾದು ಬರುತ್ತಿದೆ. ಶಮಿತಾ ಮತ್ತು ಅಮೂಲ್ಯ ನ್ಯಾಯಸಮ್ಮತವಾದ ಬೇಡಿಕೆಯನ್ನು ಈಡೇರಿಸಿ
ಗೆಲ್ಲುವ ತನಕ ಹೋರಾಟ.
ಎಲ್ಲರ ಕೂಗು ಕೂಡ ಒಂದೇ, ಶಮಿತಾ ಮತ್ತು ಅಮೂಲ್ಯಳ ಸಾವಿಗೆ ನ್ಯಾಯ ಸಿಗ್ಬೇಕು ಅಂತೇಳಿ.
ಯಾಕೆ ಇವತ್ತಿನ ಕಾಲದಲ್ಲಿ ಒಂದು ಅಥವಾ ಎರಡು ಮಕ್ಕಳು ಇರುವಂತಹದ್ದು, ಅವರನ್ನ ಚೆನ್ನಾಗಿ ಬೆಳೆಸಬೇಕು. ಮುಂದೆ ನಮ್ಗೆ ಆಸರಿಯಾಗಿರುವಂತವ್ರು ಅವರು. ಆದ್ರೆ ಅಂಥದ್ರಲ್ಲಿ ಈ ರೀತಿ ನಡೆದ್ರೆ ತಂದೆ ತಾಯಿಗಳಿಗೆ ಹೇಗೆ ಆಗಬಹುದು? ನಾವು ಅದ್ರ ಬಗ್ಗೆ ಯೋಚನೆ ಮಾಡಿದಾಗ ಇದು ತುಂಬಾ ಅಮಾನವೀಯವಾದ.
ಅಲ್ಲಿನ ಸಿಬ್ಬಂದಿ ವರ್ಗವನ್ನು.
ಆ ಸಸ್ಪೆಂಡಿನ ಅವಧಿಯಲ್ಲಿ ಅವರಿಗೆ ಏನಾಗ್ತದೆ ಅಂದ್ರೆ ಎಲ್ಲಾ ರೀತಿಯ ಸರ್ಕಾರಿ ಸೌಲಭ್ಯಗಳು ಸಿಗ್ತಾನೆ ಇರ್ತವೆ.
ಆದರೆ ಇವತ್ತಿನ ಪರಿಸ್ಥಿತಿ ಏನಿದೆ ಅಂದ್ರೆ, ನಮ್ಮ ಮಗು ಹಾಸ್ಟೆಲ್ ಹೋಗಿದ್ ನಾಳೆ ಬರ್ತದ ಇಲ್ಲ ಅಂತ ಅನುಮಾನ, ಅದೊಂದು ಟೆನ್ಷನ್ ಇವತ್ತು ಬಡ ಮತ್ತು ಮಧ್ಯಮ ವರ್ಗದಲ್ಲಿ ಚರ್ಚೆ ಶುರುವಾಗಿದೆ. ಐದಲ್ಲ, ಇಲ್ಲೆಲ್ಲರೂ ಸೇರಿ 5 ಲಕ್ಷ ಕಲೆಕ್ಷನ್ ಮಾಡಿಕೊಡ್ತೀವಿ, ಶಮಿತಾ ಮತ್ತು ಅಮೂಲ್ಯರನ್ನು ನೀವು ವಾಪಸ್ ತಂದು ಕೊಡ್ತೀರಾ?
ಮುಂದಿನ ದಿನ ಈ ತನಿಖೆ ವಿಳಂಬ ಆಗಿ ನ್ಯಾಯ ಸಿಗದೆ ಹೋದ್ರೆ ಪ್ರತಿಭಟನೆ ಮಾಡ್ತೀವಿ. ಅದ್ರ ಸ್ವರೂಪ ಮಾತ್ರ ಬೇರೆ ತರ ಇರ್ತದೆ.
ಯಾತಕ್ಕಾಗಿ ಹೋರಾಟ?
ಬಟ್ ಅದೇ ರೀತಿಯಾದಂತಹ ಸ್ಥಳದಲ್ಲಿ ಅದೇ ರೀತಿ ರೆಡಿಯಾಗಿ ಎಲ್ಲೋ ಹೊರಟಂಗೆ ಹೊರಟಂತ ಒಬ್ಳು ವಿದ್ಯಾರ್ಥಿನಿ ಶಮಿತಾ, ಅದೇ ನೇಣು ಬಿಗಿದ ಸ್ಥಳದಲ್ಲೇ ಅವಳು ಇನ್ನೊಬ್ಳು ಸಾವನ್ನಪ್ತಾಳೆ ಅಂತಂದ್ರೆ ಖಂಡಿತವಾಗಿಯೂ ಅಲ್ಲಿ ಏನೋ ಒಂದಿದೆ.
ಎಲ್ಲರ ಕೂಗು ಒಂದೇ, ಶಮಿತಾ ಮತ್ತು ಅಮೂಲ್ಯಳ ಸಾವಿಗೆ ನ್ಯಾಯ ಸಿಗ್ಬೇಕು. ಬಾಳಿ ಬದುಕಬೇಕಾದಂತ ಜೀವದವರು 9ನೇ ತರಗತಿ ಓದ್ಬೇಕಾದ್ರೆ ಸಾವನ್ನಪ್ಪಿದೆ. ನಮ್ಮ ಈ ಎರಡು ಕೊಲೆ ಅಲ್ಲದೆ ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆಯವರು ಗಮನಿಸಬೇಕು. ಇವತ್ತು ಅತಿ ಹೆಚ್ಚು ಪೊಲೀಸ್ ಇಲಾಖೆ ಸಿಬ್ಬಂದಿಯವರು ಬಂದಿರಿ. 3 ಕೊಲೆಗೆ ನ್ಯಾಯ ಸಿಗ್ಬೇಕಾಗಿದೆ. ನಮ್ಮ ಆಟೋ ಚಾಲಕ ದೀಪು, ಅವನ ಮರಣ ಹೊಂದಿದ್ರು ಕೂಡ ಇವತ್ತಿಗೂ ಅದಕ್ಕೆ ಕೊನೆಯದಾಗಿ ಏನು ಅನ್ನೋದು ಪರಿಹಾರ ನಮ್ಗೆ ನ್ಯಾಯ ಸಿಗ್ಲಿಲ್ಲ. ಎರಡನೇದಾಗಿ ಅಮೂಲ್ಯ ಸಾವು, ಮೂರನೇದಾಗಿ ಶಮಿತಾ ಸಾವು. ಈ ರೀತಿ ಅನುಮಾನಾಸ್ಪದ ಸಾವುಗಳು ಬಾಳಿ ಬದುಕಬೇಕಾದಂತ ಯುವ ಪೀಳಿಗೆಗಳು ಸಾವನ್ನಪ್ಪಿದ್ರೆ ಮುಂದಿನ ದಿನಗಳ ಸಮಾಜದಲ್ಲಿ ವಯಸ್ಕರು, ಬೇರೆ ಬೇರೆ ಹಿರಿಯರು ಯೋಚನೆ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಈಗಾಗಲೇ ಅಲ್ಲಿ CCTV ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಎಲ್ಲವೂ ಕೂಡ media ದಲ್ಲಿ ಮತ್ತು ಬೇರೆ ಬೇರೆ ವ್ಯಕ್ತಿಗಳು ಪತ್ರಿಕಾ ಮುಖಾಂತರ, ಮಾಧ್ಯಮದ ಮುಖಾಂತರ ಕೊಟ್ಟಿದ್ದಾರೆ. ನೀವು ಮುರಾರ್ಜಿ ಆಡಳಿತ ಮಂಡಳಿಯವರು, ನಿಮಗೆ ಅಲ್ಲಿ ರಾತ್ರಿ ನಿಮ್ಮ ನೌಕರರ ಪಾನಕ ಕುಡ್ಕೊಂಡು ಅವ್ರ ಕುಟುಂಬದವ್ರು ಕರ್ಕೊಂಡು ಬಂದ್ರೆ ಒಳಗ್ ಬಿಡ್ತೀರಿ. ಅದೇ ಪೋಷಕರು ಅವರ ಬಟ್ಟೆ ಬರಿಗಳನ್ನು ಕೊಡಗ್ಲಿಕ್ಕೆ ಬಂದ್ರೆ ನೀವು ಅವರ ಹತ್ರ 2 ಗಂಟೆ ಕಾಲ ಗೇಟಲ್ಲಿ ಕಾಯಿಸ್ತೀರಿ. ನಿಮ್ಮ ಈ ರೀತಿಯ ದೌರ್ಬಲ್ಯಕ್ಕೆ ಇವತ್ತು ಈ ಸಾವಾಗಿರೋದು. ಈ karnataka ಸರ್ಕಾರ ಮತ್ತು ಈ ಕ್ಷೇತ್ರದ ಶಾಸಕರಲ್ಲಿ ಕೂಡ ನಾನು ಮನವಿಯನ್ನು ಮಾಡ್ಕೊಳ್ತೇನೆ, ತಾವು ಆ SDMCಗೆ ನೀವು ಅಧ್ಯಕ್ಷರಿದ್ದೀರಿ. ಆ ಮುರಾರ್ಜಿ ಶಾಲೆ ಈ ಮಲೆನಾಡಿನ ಹೆಮ್ಮೆಯ ಮಾಜಿ ಸಚಿವರಂತ ಗೋವಿಂದೇಗೌಡರವರ ಒಂದು ಮನೆ ಹತ್ತಿರದಲ್ಲಿರುವಂತ ಶಾಲೆ ಅದು. ಆ ಶಾಲೆಯಲ್ಲಿ 1 ವರ್ಷಕ್ಕೆ 2 ವರ್ಷಕ್ಕೆ 2 ಸಾವು ಆಗಬಾರ್ದಿತ್ತು.
ಆ ಯಾವ ಕಾರಣದಾಗಿ ಅಂತೇಳಿ ಪೊಲೀಸ್ ಇಲಾಖೆ ಮತ್ತು ಸಂಬಂಧಪಟ್ಟಂತ ಸರ್ಕಾರ ಅತಿ ಶೀಘ್ರದಲ್ಲಿ ಅವರಿಗೆ ನ್ಯಾಯ ಕೊಡಬೇಕು ಮತ್ತು ಈ ಒಂದು ಉನ್ನತ ತನಿಖೆ ಕೊಡಬೇಕು ಹಾಗೂ ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಮಾಡಿಸ್ತೀವಿ ಅಂತ. ನಿವೃತ್ತ ನ್ಯಾಯಾಧೀಶರ ಬಗ್ಗೆ, ಕಾನೂನಿನ ಬಗ್ಗೆ ನಮಗೂ ಕೂಡ ಗೌರವ ಇದೆ. ಆದ್ರೆ ನಮ್ಮೆಲ್ಲರ ಒತ್ತಾಯ ಏನು ಅಂತ ಹೇಳಿದ್ರೆ, ನಿವೃತ್ತ ನ್ಯಾಯಾಧೀಶರ ಮೇಲೆ ರಾಜಕೀಯ ಪ್ರಭಾವ ಬೀರುವಂತ ಸಂದರ್ಭ ಇದೆ. ಹಾಗಾಗಿ ನೀವು ಸಂವಿಧಾನಬದ್ಧವಾಗಿ ಹಾಲಿ ನ್ಯಾಯಾಧೀಶರ ಹತ್ರನೇ ಈ ತನಿಖೆಯನ್ನು ಮುಂದುವರಿಸಬೇಕಂತೇಳಿ ಈ ಸಭೆ ಮುಖಾಂತರ ನಾನು ಒತ್ತಾಯವನ್ನು ಮಾಡ್ತೇನೆ. ಈ ದೇಶದಲ್ಲಿ ಏನಾದ್ರೂ ಸಮಾಜದಲ್ಲಿ ನಾಗರಿಕರು ಓಡಾಡಬಹುದು ಅಂತ ಹೇಳಿದ್ರೆ ಅದು ಯಾವುದೇ ರಾಜಕೀಯ ಪಕ್ಷಗಳು ಅಧಿಕಾರ ಮಾಡ್ಕೊಂಡು ಹೋಗ್ಬೋದು. ಎಷ್ಟೋ ರಾಜಕೀಯ ಪಕ್ಷಗಳು ಅಧಿಕಾರ ಮಾಡ್ಕೊಂಡು ಹೋಗಿದ್ದಾವೆ, ಮುಂದೆ ಮಾಡ್ತವೆ. ಪ್ರಜಾಪ್ರಭುತ್ವ ದೇಶ ಭಾರತ ದೇಶ. ಆದ್ರೆ ಪೊಲೀಸ್ ಮತ್ತು ಈ ದೇಶದ ಮಿಲಿಟರಿ ಮೇಲೆ ಅಪಾರ ಗೌರವ ಇದೆ ಸಾರ್ವಜನಿಕರಿಗೆ. ಯಾಕಂತ ಹೇಳಿದ್ರೆ ಯಾರು ಕೈಯಲ್ಲಿ ಆಗದಿಂದಂತ ಕೊನೆಯ ಘಟ್ಟದ ಕೆಲಸವನ್ನು ಮಾಡೋದು ನಿಮ್ಮ ಇಲಾಖೆ.
ಇಂಥ ಒಂದು ಅಮಾನವೀಯ ಕೃತ್ಯ ಯಾವತ್ತೂ ನಡಿಬಾರ್ದು. ಯಾಕೆ ಇವತ್ತಿನ ಕಾಲದಲ್ಲಿ ಒಂದು ಅಥವಾ ಎರಡು ಮಕ್ಕಳು ಇರುವಂತಹದ್ದು, ಅವರನ್ನ ಚೆನ್ನಾಗಿ ಬೆಳೆಸಬೇಕು. ಮುಂದೆ ನಮಗೆ ಆಸರಿಯಾಗಿರುವಂಥವ್ರು ಅವರು ಅನ್ನೋ ಉದ್ದೇಶದಲ್ಲಿ ಒಳ್ಳೆಯ ಶಾಲೆಗಳಿಗೆ ನಮ್ಮ ಪೋಷಕರು ಮಕ್ಕಳನ್ನ ಅಡ್ಮಿಷನ್ ಮಾಡಿ ಚೆನ್ನಾಗಿ ಓದ್ತಾರೆ ಅನ್ನೋ ಒಳ್ಳೆ ಭಾವನೆ ಇಟ್ಕೊಂಡಿರ್ತಾರೆ. ಆದ್ರೆ ಅಂಥದ್ರಲ್ಲಿ ಈ ರೀತಿ ನಡೆದ್ರೆ ತಂದೆ ತಾಯಿಗಳಿಗೆ ಹೇಗೆ ಆಗಬಹುದು, ನಾವು ಅದ್ರ ಬಗ್ಗೆ ಯೋಚನೆ ಮಾಡಿದಾಗ ಇದು ತುಂಬಾ ಅಮಾನವೀಯವಾಗಿದೆ. ಇದು ಇಂಥ ವಿಷಯಗಳಿಗೆ ಇದಕ್ಕೆ ಏನು ಆ ಜವಾಬ್ದಾರ ಆಗಿರ್ತಾರೆ ಅವರು ಹೊಣೆ ಹೊರಲೇಬೇಕಾಗುತ್ತೆ. ಅದಕ್ಕೆ ಯಾರು ಜವಾಬ್ದಾರರು, ಏಕೆ ಹೀಗಾಗಿದೆ ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಆಗಲೇಬೇಕು. ಇದಕ್ಕೆ ತಕ್ಕ ಒಂದು ಪ್ರತಿಫಲ ನಮ್ಮ ಪೋಷಕರಿಗೆ ಸಿಕ್ಕಬೇಕು, ಅವರ ಆತ್ಮಕ್ಕೆ ತೃಪ್ತಿ ಆಗ್ಬೇಕು.
Shamitha ಆತ್ಮಹತ್ಯೆಯವರೆಗೆ ನಾವು ಕಾಯಬಾರ್ದಾಗಿತ್ತು. ಇಲ್ಲಿಯವರೆಗೆ ನಾವು ಎಲ್ಲ ಜಾತಿ ಮತ ಭೇದ ಪಕ್ಷ ಭೇದ ಮರೆತು ಹೋರಾಟ ಮಾಡಲೇಬೇಕು. ಮುಂದಿನ ದಿನಗಳಲ್ಲಿ ಇಂತಹ ಒಂದು ಕುಕೃತ್ಯಗಳು ನಡಿಬಾರದು. ಇದಕ್ಕೆ ಅವರ ಆತ್ಮಹತ್ಯೆ ಹೋದಾಗಿದ್ರೆ ಇದಕ್ಕೆ ಪ್ರೇರಣೆ ಯಾರು, ಪ್ರಚೋದಕರು ಯಾರು, ಇದೆಲ್ಲದರ ಬಗ್ಗೆ ಸಮಗ್ರ ತನಿಖೆಯಾಗಬೇಕು. ತನಿಖೆಯಾಗುವ ಮುನ್ನ ಯಾರು ಯಾವ ಪ್ರಲೋಭನೆಗೂ ಒಳಗಾಗದೆ ನ್ಯಾಯ ದೊರಕಿಸಿಕೊಡ್ಬೇಕಾಗಿ ಈ ನಮ್ಮ ವಿಪ್ರ ಮಹಿಳಾ ವೇದಿಕೆ ಈ ಅನ್ಯಾಯದ ವಿರುದ್ಧ ಯಾವಾಗಲೂ ಜೊತೆಗಿರುತ್ತೆ.
ಓದ್ತಿರುವಂಥ ಒಂದು ವಸತಿ ಶಾಲೆಯಲ್ಲಿ ಯಾರು ತಪ್ಪು ಮಾಡಿರ್ತಾರೋ ಅವರಿಗೆ ಒಂದು ಸರಿಯಾದ ಒಂದು ಶಿಕ್ಷೆ ಹಾಕಬೇಕು. ಈಗ ಏನಾಗ್ತಿದೆ ಅಂದರೆ ಅವ್ರನ್ನ ಏನು ಮಾಡ್ತಾರೆ ಅಂದರೆ ಈಗ ಸದ್ಯಕ್ಕೆ ಒಂದು 6 ತಿಂಗಳ ಮಟ್ಟಿಗೆ ಅವ್ರನ್ನ ಸಸ್ಪೆಂಡ್ ಅಂತ ಮಾಡಿ ಇಟ್ಟುಬಿಡ್ತಾರೆ ಅವರನ್ನ. ಆ ನಂತರ ಏನಾಗುತ್ತೆ ಅಂದರೆ ಅವ್ರು ಸಸ್ಪೆಂಡ್ ಅಂತ ಇದ್ದಾಗ ಆ ಸಸ್ಪೆಂಡಿನ ಅವಧಿಯಲ್ಲಿ ಅವರಿಗೆ ಏನಾಗ್ತದೆ ಅಂದರೆ ಎಲ್ಲ ರೀತಿಯ ಸರ್ಕಾರಿ ಸೌಲಭ್ಯಗಳು ಸಿಗ್ತಾನೆ ಇರ್ತವೆ. ಆದರೆ ಅವ್ರಿಗೆ ಏನಾಗ್ತದೆ ಅಂದರೆ 6 ತಿಂಗಳ ನಂತರ ಇವೆಲ್ಲ ಒಂದು ಪ್ರತಿಭಟನೆಗಳು ಮತ್ತು ಎಲ್ಲ ಒಂದು ಸ್ವಲ್ಪ ತಣ್ಣಗಾದ ನಂತರ ಅದು ಆ ನಂತರ ಏನಾಗ್ತದೆ, ಯಾರಿಗೂ ಗಮನಕ್ಕೂ ಬರದೇ ಇದ್ದ ಹಾಗೆ ಅವರು ಪಾಡ ಅವರನ್ನ ಸಸ್ಪೆಂಡನ್ನ ಅದನ್ನ ವಜಾ ಮಾಡಿ ಅವರ ಒಂದು ಮೂಲ ಸ್ಥಾನನೋ ಅಥವಾ ಬೇರೆ ಎಲ್ಲಿಗೋ ಒಂದು ವರ್ಗಾವಣೆ ಮಾಡಿ ಈ ಸಸ್ಪೆಂಡ್ ಆದ ಅವಧಿಯಲ್ಲಿ ಅವರಿಗೆ ಏನೇನು ಸೌಲಭ್ಯ ಕೊಡಬೇಕು ಆ ಸೌಲಭ್ಯವನ್ನು ಎಲ್ಲವನ್ನು ಸರ್ಕಾರ ಕೊಡುತ್ತೆ. ಆದರೆ ಈ ಮೃತಪಟ್ಟಂತ ಎರಡು ಅಮೂಲ್ಯ ಹೆಣ್ಣು ಮಕ್ಕಳಿಗೆ ನ್ಯಾಯ, ಒಂದು ನಿಜವಾದ ಒಂದು ಅಪರಾಧಿಗಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ.
ಇಂಥ ಹಾಸ್ಟೆಲ್ಗಳಲ್ಲಿ ನಾವು ಹಿಂದುಳಿದ ವರ್ಗ ಮತ್ತು SC STಗಳಿಗೆ ಅಂತ ಇರುವಂಥ ಹಾಸ್ಟೆಲ್ಗಳಲ್ಲಿ ಸಾಕಷ್ಟು ಜನ ಬಡ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಾರೆ. ಅವರು ಎಲ್ಲ ಒಂದು ಕಡೆ ನಮ್ಮ ಮಕ್ಕಳನ್ನ ಮುರಾರ್ಜಿ ಶಾಲೆ ಅಥವಾ ಇನ್ಯಾವುದೋ ಹಾಸ್ಟೆಲ್ ಇಟ್ಟಿದ್ದೀವಿ ಅಂತ ನಿಟ್ಟುಸಿರು ಬಿಟ್ಟುಕೊಂಡು ಅವರು ಕೆಲಸ ಕಾರ್ಯಗಳು ನಿರಂತರವಾಗಿ ಮಾಡ್ತಾರೆ. ಆದರೆ ಇವತ್ತಿನ ಪರಿಸ್ಥಿತಿ ಏನಿದೆ ಅಂದ್ರೆ, ನಮ್ಮ ಮಗು ಹಾಸ್ಟೆಲ್ಗೆ ಹೋಗಿದ್ದು ನಾಳೆ ಬರ್ತದ ಇಲ್ಲ ಅಂತ ಅನುಮಾನ, ಅದೊಂದು ಟೆನ್ಷನ್ ಇವತ್ತು ಬಡ ಮತ್ತು ಮಧ್ಯಮ ವರ್ಗದಲ್ಲಿ ಚರ್ಚೆ ಶುರುವಾಗಿದೆ. ಬಂಧುಗಳೇ, ನಿಜಕ್ಕೂ ಕೂಡ ಇಂಥ ಪ್ರಕರಣಗಳು, ಯಾಕಂದ್ರೆ ಅಮೂಲ್ಯ ಪ್ರಕರಣ ನಡೆದಾಗ ಈ ನಾಗರಿಕ ಸಮಾಜ ಇದೇ ಮಟ್ಟದಲ್ಲಿ ಬಹುಶಃ ಹೋರಾಟ ಮಾಡಿದ್ರೆ ಶಮಿತಾದ ಪ್ರಕರಣ ಬರ್ತಿರ್ಲಿಲ್ಲೇನೋ ಅಂತ ನನ್ನ ಅನಿಸಿಕೆ. ಎಲ್ಲರಿಗೂ ಕೂಡ ಜವಾಬ್ದಾರಿ ಇದೆ. ನಿಮ್ಮ ನಿಮ್ಮ ವ್ಯಾಪ್ತಿಯ ಹಾಸ್ಟೆಲ್ಗಳಿಗೆ ಆಗಾಗ್ಗೆ ಭೇಟಿ ಕೊಡಬೇಕು. ಜೊತೆಗೆ ಇಡೀ ರಾಜ್ಯದಲ್ಲೇ ಆಗ್ಬಾರ್ದು, ಆದ್ರೆ ತಕ್ಕಮಟ್ಟಿಗೆ ಇಡೀ ಕೊಪ್ಪ ತಾಲೂಕಲ್ಲಿ ತಲೆ ತಗ್ಗಿಸುವಂತ ಏನು ವ್ಯವಸ್ಥೆ ಇದು ಮಾಡಿದೆ, ಇಂಥ ಪ್ರಕರಣಗಳು ಇನ್ನೆಲ್ಲೂ ನಡೀಬಾರ್ದು ಅಂತ ಹೇಳುತ್ತಾ, ಮತ್ತು ಇದು ಅತ್ಯಂತ ನ್ಯಾಯಯುತವಾಗಿ ತನಿಖೆ ಆಗಬೇಕು. ಜೊತೆಗೆ ಯಾವುದೇ ರಾಜಕೀಯ ರಹಿತವಾಗಿ ಇದು ಪ್ರತಿಭಟನೆಗಳಲ್ಲಿ ಬೋರ್ಡ್ ಹಾಕೊಂಡ್ಬರೋದು ನೋಡಿದೆ, 5 ಲಕ್ಷ ರೂಪಾಯಿ ವಿದ್ಯಾರ್ಥಿ ಕುಟುಂಬಕ್ಕೆ ನೀಡ್ತಾರೆ ಅಂತ. ನಿಜಕ್ಕೂ ಕೂಡ ನಾನು ಹೇಳೋದು ಐದಲ್ಲ, ಇಲ್ಲೆಲ್ಲರೂ ಸೇರಿ 5 ಲಕ್ಷ ಕಲೆಕ್ಷನ್ ಮಾಡ್ಕೊಡ್ತೀವಿ, Shamitha ಮತ್ತು ಅಮೂಲ್ಯರನ್ನು ನೀವು ವಾಪಸ್ ತಂದು ಕೊಡ್ತೀರಾ? ಅದನ್ನು ಮಾಡ್ತೀರಾ? 5 ಅಲ್ಲ 10 ಲಕ್ಷ ಸಂಗ್ರಹ ಮಾಡ್ಕೊಡ್ತೇವೆ ಸಮಾಜದಿಂದ. ಕಷ್ಟ ಇದೆ, ಆದ್ರೂ ಕೂಡ ಇಂಥ ಬೇಜವಾಬ್ದಾರಿ ಹೇಳಿಕೆಗಳು ಜೊತೆಗೆ ಇಂಥ ಪ್ರಕರಣಗಳು ಮುಂದಿನ ದಿನ ನಡೀಬಾರ್ದು.
ಈ ರೀತಿ ಸಾವು ಯಾರಿಗೂ ಕುಟುಂಬಕ್ಕೂ ಆಗ್ಬಾರ್ದು. ಯಾಕಂತಂದ್ರೆ ಒಂದು ಜವಾಬ್ದಾರಿ ತಗೊಂಡು ಒಂದು ನಾವು ನಂಬಿಕೆ ಇಟ್ಟು ಒಂದು ಹಾಸ್ಟೆಲ್ಗೆ ನಾವು ಬಿಡ್ತೀವಿ. ಸೊ ಅಲ್ಲಿ ಆ ನಂಬಿಕೆನೆ ಉಳಿದಿಲ್ಲ ಅಂತಂದಾಗ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಮಕ್ಳಿದೆ, ನಾವೆಲ್ಲ ರೀತಿಲಿ ಹೋಗಿ ಸೇರ್ಸ್ಬೇಕು ಅಂದಾಗ ನಮಗೂ ಭಯ ಆಗತ್ತೆ. ನಾವೆಲ್ಲ ಇವತ್ತು ತುಂಬಾ ಜನ ಸೇರ್ಕೊಂಡಿದ್ದೀವಿ. ನಾವು ಇವತ್ತೊಂದ್ ದಿವಸ ಅಂತಲ್ಲ, ಆ ಕುಟುಂಬಗಳಿಗೆ ನ್ಯಾಯ ಒದಗಿಸುವ ಸಿಗೋವರೆಗೂ ನಾವೆಲ್ಲ ಒಟ್ಟಿಗಿರ್ಬೇಕು. ಯಾಕಂತಂದ್ರೆ ಇವತ್ತು ಸೇರ್ತೀವಿ, ಇರ್ತೀವಿ, ಒಂದ್ 4-5 ದಿವಸ ಬಿಟ್ಟು ಮರ್ತ್ ಬಿಡೋದು. ಸೊ ಆದ್ರಿಂದ ಹಿಂದೆ ದಿನಗಳಲ್ಲಿ ಎಲ್ಲಾ ರೀತಿಲೂ ಯಾವ್ಯಾವ ಕುಟುಂಬಗಳಿಗೆ ಅನ್ಯಾಯ ಆಗಿದೆ, ಆ ಕೊನೆ ಘಟ್ಟ ತಲುಪಿ ಅವರಿಗೆ ನ್ಯಾಯ ಸಿಗುವವರೆಗೂ ನಿಮ್ ಕುಟುಂಬದೊಟ್ಟಿಗೆ ನಾವೆಲ್ಲರೂ ಇರ್ತೀವಿ.
ಆದ್ರೆ ಇಬ್ರು ಒಳ್ಳೆಯ ಮಾರ್ಕ್ಸ್ ತೆಗೆಯುವಂತ ಹುಡುಗಿಯರಾಗಿದ್ರು. ಅದು ಅವರ ಮನೆಯವರನ್ನು ನಾವು ನೋಡುವಾಗ ಎಷ್ಟು ಹಿಂಸೆ ಆಗ್ತದಂದ್ರೆ, ನಮ್ಮ ಮನೆಯಲ್ಲೇ ಹೀಗಾಗಿದೆಯೇ ಅನ್ನೋ ತರ ಆಗತ್ತೆ. ಹಾಗಾಗಿ ನಾವೆಲ್ಲರೂ ಇಡೀ ನಮ್ಮ ಕೊಪ್ಪ ತಾಲೂಕಿಗೆ ಆ ಮಕ್ಕಳು ನಮ್ಮ ಮನೆಯ ಮಕ್ಕಳೆಂದು ತಿಳ್ಕೊಂಡು ಅವರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನು ನಾವು ಮಾಡಿಸ್ಬೇಕು.
ಮೊದಲನೇದಾಗಿ ಏನಾಗುತ್ತೆ ಅಂದ್ರೆ, ಈ ಹಾಸ್ಟೆಲ್ಗಳಿಗೆ ಎಲ್ಲ ಗೌರ್ಮೆಂಟ್ ಹಾಸ್ಟೆಲ್ ಮತ್ತು ಪ್ರೈವೇಟ್ ಹಾಸ್ಟೆಲ್ಗಳಲ್ಲಿ ಮಕ್ಕಳನ್ನು ಮನುಷ್ಯತ್ವದ ರೀತಿಯಲ್ಲಿ ನೋಡ್ಕೊಳ್ಳುವಂತ ಅಗತ್ಯ ಇದೆ. ಅಲ್ಲಿ ದನದ ದೊಡ್ಡಿ ತರ ಮಾಡಿಕೊಂಡು ದನಗಳಲ್ಲ ಮಕ್ಕಳು, ಅವರನ್ನ ಮನುಷ್ಯ ರೀತಿ ಅವರು ನೋಡ್ಬೇಕಾಗತ್ತೆ. ಯಾಕಂದ್ರೆ ಎಲ್ಲ ತಂದೆ ತಾಯಿಯವರು ಕಷ್ಟಪಟ್ಟು ಮಕ್ಕಳನ್ನ ಬಹಳ ಪ್ರೀತಿಯಿಂದ ಓದಿಸಲ್ಬಿಟ್ಟಿರ್ತಾರೆ. ಇಂತಹ ಒಂದು ಪ್ರಕರಣ ಆದ್ರೆ ಕುಟುಂಬವೇ ಸರ್ವನಾಶ ಆಗುವಂತ ಒಂದು ಸಂಭವಗಳಿರ್ತವೆ.
ಶಮಿತರ ವಿಷಯದಲ್ಲಿ ಚರ್ಚೆ ನಡೀತಿದೆ. ಶಮಿತರ ಸಾವಿಗೆ ಏನ್ ಕಾರಣ, ಹೇಗಾಯ್ತು ಅಂತ ನಮಗೆ ನಾಚಿಕೆ ಆಗತ್ತೆ. ಇಡೀ ಕ್ಷೇತ್ರಕ್ಕೆ ಇದೊಂದು ಕಪ್ಪು ಚುಕ್ಕೆ. ಎಲ್ಲಾ ರಾಜಕೀಯ ಪಕ್ಷಗಳು ಸೇರಿ ಇವತ್ತೊಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸುಮಾರು 10 ದಿನಗಳಾಯ್ತು. ಪಾಪ ಇವರನ್ನೆಲ್ಲ ನೋಡ್ತಾ ದುಃಖ ಆಗ್ತಾ ಇದೆ. ಇವರು ಸಂದೇಶ್ ನನ್ನ ಸೋದರ ಸಂಬಂಧಿ. ಅವನ ಮನೆಗೆ ಸಹಿತ ನಾನು ಹೋದಾಗ ಅವನು ಅಳುದ್ ನೋಡಿದ್ರೆ ಹೊಟ್ಟೆ ಎಲ್ಲ ಕರಳೆಲ್ಲ ಮೇಲ್ ಬಂದಂಗಾಗತ್ತೆ. ಯಾಕಂದ್ರೆ ಆತ್ಮಹತ್ಯೆ ಅನ್ನೋದು ನನ್ನ ಮನೆಯಲ್ಲೂ ನಡೆದಿದೆ. ನಡೆದಾಗ ಅದಕ್ಕೊಂದು ಡೆತ್ ನೋಟ್ ಅಂತ ಬರೆದು ಆತ್ಮಹತ್ಯೆ ನನ್ನ ಅಣ್ಣನ ಮಗಳು ಮಾಡ್ಕೊಂಡಿದ್ದಾರೆ. ಆದ್ರೆ ಇವಳು ಯಾವುದೇ ಒಂದು ಡೆತ್ ನೋಟ್ ಸಹಿತ ಸಿಗ್ತಿಲ್ಲ. ನಾನ್ ನೋಡ್ದಂಗೆ ಅವಳು ತುಂಬಾ ಬುದ್ಧಿವಂತೆ. ಏನಾದ್ರು ಆತರ ಆಗಿದ್ರೆ ಡೆತ್ ನೋಟ್ ಬರೀತಾ ಇದ್ಲು, ಏನೂ ಬರೀಲ್ಲ. ಇದೊಂದು ಸಂದೇಹ ನಮಗೂ ಸಹಿತ ಮನೆಯವರಿಗೆ ಕಾಡ್ತಾ ಇದೆ. ನಾವೆಲ್ಲ ಸೇರಿ ಇಲ್ಲೆಲ್ಲರೂ ಸೇರ್ಕೊಂಡಿದ್ದೀರಿ, ನಾವೆಲ್ಲ ನ್ಯಾಯಯುತವಾಗಿ ಅವರಿಗೆ ನ್ಯಾಯ ಕೊಡಿಸ್ಬೇಕು.
ನಿವೃತ್ತ ನ್ಯಾಯಮೂರ್ತಿಗಳನ್ನ ನೇಮಕ ಮಾಡಿದ್ದಾರೆ. ಇದರಿಂದ ನಮ್ಗೆ ಯಾವ ರೀತಿ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ? ಇದರಿಂದ ನಮ್ಗೆ ಖಂಡಿತವಾಗಿಯೂ ನ್ಯಾಯ ಅಂತೂ ಸಿಗೋದಿಲ್ಲ. ಆ ಕಾರಣಕ್ಕಾಗಿ ನಾವು ಈ ಸಂದರ್ಭದಲ್ಲಿ ನಾನು ಆಗ್ರಹವನ್ನ ಮಾಡ್ತಾ ಇದ್ದೇನೆ ನಮ್ಮ ಎಲ್ಲ ನಾಗರಿಕರ ಪರವಾಗಿ. ಈಗ ಹಾನಿಯಾಗಿ ಯಾರು ನ್ಯಾಯಾಧೀಶರು ಇದ್ದಾರೆ ಅವರಿಂದಲೇ ತನಿಖೆ ಆಗ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಸಹ ಆಗ್ರಹವನ್ನ ಮಾಡ್ತಾ ಇದ್ದೇನೆ. ನಮ್ಮ ಎಲ್ಲ ಸಂಘಟನೆಗಳು ಸಹ ಈ ಒಂದು ನಿರ್ಧಾರಕ್ಕೆ ಕೈ ಜೋಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಹಾಗೆ ಇಂಥ ಒಂದು ಮಲೆನಾಡಿನಲ್ಲಿ ನಾವೊಂದು ಮಕ್ಕಳನ್ನ ಬಿಡುವಂತ ಈ ಹಾಸ್ಟೆಲ್ನಲ್ಲಿ ಯಾವ ರೀತಿಯ ಸೇಫ್ ಅನ್ನೋದು ನಾವೆಲ್ಲರೂ ಈಗ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡ್ಬೇಕಂತ ಪರಿಸ್ಥಿತಿಯು ಸಹ ಎದುರಾಗಿದೆ. ಈಗ ಈ ಪ್ರತಿಭಟನೆ ನಮ್ಮ ಮುಂದಿನ ದಿನಗಳಲ್ಲಿ ಇಂತಹ ಒಂದು ಪರಿಸ್ಥಿತಿ ಎದುರಾಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು ಪ್ರತಿಯೊಂದು ಹಾಸ್ಟೆಲ್ನಲ್ಲಿಯೂ ಸರಿಯಾದ ಒಂದು ಸಿಸಿ ಕ್ಯಾಮರಾವನ್ನು ಅಳವಡಿಸುವುದಿರ್ಬೋದು ಅಥವಾ ಅತ್ಯವಶ್ಯಕವಾದ ಒಂದು ಮೂಲ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಎಲ್ಲ ಹಾಸ್ಟೆಲ್ಗಳಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸಿ ಈ ಮಲೆನಾಡಿನಲ್ಲಿ ಮಕ್ಕಳು ಉತ್ತಮ ಒಂದು ವಿದ್ಯಾಭ್ಯಾಸವನ್ನ ಮಾಡಿಕೊಡೋದಕ್ಕೆ ಅನುಕೂಲವನ್ನ ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಇವತ್ತು ನಾವೆಲ್ಲ ಅನ್ಕೊಂಡಾಗೆ ಇದು ಪ್ರತಿಭಟನೆ ಅಲ್ಲ, ಇದು ಸಾರ್ವಜನಿಕರ ನಾಗರಿಕರ ಹಕ್ಕೊತ್ತಾಯ. ಇವತ್ತು ಹಕ್ಕೊತ್ತಾಯ ಮಾಡ್ತಾ ಇದೀವಿ. ಇವೆರಡು ಒಂದು ಪರೋಕ್ಷ ಕೊಲೆಗಾಗಿ. ಮುಂದಿನ ದಿನ ಈ ತನಿಖೆ ವಿಳಂಬ ಆಗಿ ನ್ಯಾಯ ಸಿಗದೆ ಹೋದ್ರೆ ಪ್ರತಿಭಟನೆ ಮಾಡ್ತೀವಿ, ಅದ್ರ ಸ್ವರೂಪ ಮಾತ್ರ ಬೇರೆ ತರ ಇರ್ತದೆ. ಈ ವ್ಯವಸ್ಥೆ ಅತ್ಯಂತ ವಿಳಂಬ ಮಾಡಿದೆ ಅಂತ ಹೇಳಿ ನಾನು ಅನ್ಕೋತಿದ್ದೀನಿ. ಯಾಕಂತ ಹೇಳಿದ್ರೆ ಕೆರೆಯ ನೀರಲ್ಲಿ ನಿಂತ್ಕೊಂಡು ಮುಖ ನೋಡಿದ ಅಷ್ಟು ಪಾರದರ್ಶಕವಾಗಿದೆ ಈ ಒಂದು ಎರಡು ಕೊಲೆಗಳ ಹಿಂದೆ ನಡೆದಂತ ಹುನ್ನಾರಗಳು. ಯಾಕೆ ಈ ಪೊಲೀಸ್ ಇಲಾಖೆ ನ್ಯಾಯಾಲಯಕ್ಕೆ ತಮ್ಮ ವರದಿಯನ್ನ ಸಲ್ಲಿಸಲಿಕ್ಕೆ ವಿಳಂಬ ಮಾಡ್ತಿದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಬಹುಶಃ ನಮ್ಮ ಹೋರಾಟ ಉಗ್ರ ಸ್ವರೂಪಕ್ಕೆ ಏನಾದ್ರು ಹೋದ್ರೆ ತತ್ಕ್ಷಣ ಇದಕ್ಕೆ ನ್ಯಾಯ ಸಿಗಬಹುದು ಅಂತ ಹೇಳಿ ನನ್ನ ಆಸೆ.
ಒಂದು ಬೇಸರದ ಸಂಗತಿ ಅಂದ್ರೆ ಹರಂದೂರು ಗ್ರಾಮ ಪಂಚಾಯತಿ, ನಮ್ದೇ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಮುರಾರ್ಜಿ ವಸತಿ ಶಾಲೆ. ಹಿಂದೆ ಆ ಶಾಲೆ ಅಲ್ಲೇ ಇತ್ತು, ಆದ್ರೆ ಆಡಳಿತ ವ್ಯವಸ್ಥೆ ತುಂಬಾ ಚೆನ್ನಾಗಿತ್ತು. ಯಾಕಂದ್ರೆ ಎಲ್ಲರೂ ಹೇಳೋರ್ ಕೇಳೋರ್ ಇದ್ರು ಅದಕ್ಕೆ. ಈಗ ಯಾರು ಇಲ್ಲದಂತಾಗಿದೆ. ಒಂದು ಮಹಿಳಾ ಹಾಸ್ಟೆಲ್ ಅಲ್ಲಿ ಮಹಿಳಾ ವಾರ್ಡ್, ಕಾಯಂ ಮಹಿಳಾ ವಾರ್ಡನ್ ಇಲ್ಲ. ವ್ಯವಸ್ಥೆ ಎಲ್ಲಿವರೆಗೆ ಅಭಿವೃದ್ಧಿ ಕುಂಠಿತವಾಗಿದೆ ಅಂದ್ರೆ ಆ CC camera ಹಾಳಾಗಿದೆ. ಹಾಳಾದ್ರೆ ಸರಿ ಮಾಡಿಸ್ಕೊಳ್ಬೇಕಾಗಿರೋದು ಆಡಳಿತ ವ್ಯವಸ್ಥೆದೇ ಜವಾಬ್ದಾರಿ ಆಗಿರತ್ತೆ. ವಾರ್ಡನ್ ಅನ್ನ ಸಸ್ಪೆಂಡ್ ಮಾಡಿದ್ರೆ ಸಾಕಾಗಲ್ಲ, ಅವರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗ್ಬೇಕು. ಯಾಕಂದ್ರೆ ವಾರ್ಡನ್ ಅನ್ನ ಸಸ್ಪೆಂಡ್ ಮಾಡಿದ ತಕ್ಷಣ ಇವತ್ತು ಈ ಹೆಣ್ಮಕ್ಳಿಬ್ರು ಶಮಿತಾ ಆಗ್ಲಿ ಅಮೂಲ್ಯ ಆಗ್ಲಿ ವಾಪಸ್ ಬರಲ್ಲ. ಅಟ್ಲೀಸ್ಟ್ ಯಾರು ಅವ್ರ ಸಾವಿಗೆ ಕಾರಣ ಆಗಿದ್ದಾರೆ, ಅವರ ಅನುಮಾನಾಸ್ಪದ ಸಾವಿಗೆ ಕಾರಣಕರ್ತರಾದವರಿಗೆ ನಿಜವಾದ ಶಿಕ್ಷೆ ಆಗ್ಬೇಕು. ಆ ಮನೆಯವರು ಇವತ್ತು ಏನು ಕಷ್ಟನ ಅನುಭವಿಸ್ತಾ ಇದ್ದಾರೆ, ಮುಂದಿನ ದಿನಗಳಲ್ಲಿ ಯಾರಿಗೂ ಅದು ಬರಬಾರ್ದು. ಅವರ ಹೇಳಿಕೆ ಮೊನ್ನೆ ನಮ್ ಜೊತೆಗೆ ಹರಂದೂರು ಗ್ರಾಮಸ್ಥರು ನಾವೊಂದು ಪ್ರತಿಭಟನೆ ಮಾಡಿದ್ವಿ. ನಮ್ ಜೊತೆಗೆ ಅಮೂಲ್ಯ ಅವರ ತಂದೆ ತಾಯಿ ಹಾಗೂ ಮಾವ ಇದ್ರು. ಆವಾಗ ಆ ಅಮೂಲ್ಯ ತಾಯಿ ಹೇಳುವ ಹೇಳಿಕೆ ಕೇಳಿದ್ರೆ ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ಯಾಕಂದ್ರೆ ನನ್ನ ಮಗಳಿಗೆ ಮಾನಸಿಕ ಅಂತ ಹೇಳಿ ಬಿಂಬಿಸಿದ್ದಾರೆ. ಮಾನಸಿಕ ಆದ್ರೆ ಅವಳು ಇಷ್ಟು ಮಾರ್ಕ್ಸ್ ತೆಗಿತಾಳ ಅಂತ ಮಾರ್ಕ್ಸ್ ಕಾರ್ಡ್ ಸಹ ಹಿಡ್ಕೊಂಡ್ ಬಂದಿದ್ರು ಅವ್ರ ತಾಯಿ. ಯಾರಿಗೂ ಅಂತ ಪರಿಸ್ಥಿತಿ ಬರಬಾರ್ದು. ಈ ಸಾವಿಗೆ ನ್ಯಾಯ ಸಿಗ್ಬೇಕು. ಶಮಿತನ ಮನೆಯವರು ಏನ್ ಹೇಳಿಕೆ ಕೊಟ್ಟಿದ್ರು ಅವರ ಅಜ್ಜಿ, ಅಪ್ಪ, ಅಮ್ಮ, ಅಕ್ಕ, ಅದನ್ನ ನೋಡುವಾಗ ಯಾರಿಗಾದ್ರೂ ಕರಳು ಕಿತ್ ಬರುತ್ತೆ. ಇಂತಹ ಒಂದು ಘಟನೆ ಯಾವತ್ತೂ ನಮ್ ಸುತ್ತಮುತ್ತ ನಡಿಬಾರ್ದು. ಇದು ಯಾವ ರಾಜಕೀಯ ಪಕ್ಷ ಇದರಲ್ಲಿ ಇನ್ವಾಲ್ವ್ ಆಗ್ಬಾರ್ದು. ಹಾಗೆ ಇದು ಯಾವ್ದು ರಾಜಕೀಯನೂ ಅಲ್ಲ, ಇದು ಒಂದು ಹೆಣ್ಣು ಮಗಳ ಸಾವಿನ ಒಂದು ವಿಷಯ. ಇದಕ್ಕೆ ನ್ಯಾಯ ಸಿಗ್ಬೇಕು. ಮುಂದಿನ ದಿನಗಳಲ್ಲಿ ಆ ಒಂದು ವಸತಿ ಶಾಲೆಯಲ್ಲಿ ಓದ್ತಿರುವ ಯಾವ ಮಕ್ಕಳಿಗೂ ಅನ್ಯಾಯ ಆಗ್ಬಾರ್ದು.
71 ಹೆಣ್ಮಕ್ಳು ಓದ್ತಾ ಇರುವಂತಹ ಮುರಾರ್ಜಿ ಶಾಲೆಯಲ್ಲಿ ಒಬ್ಬ ಮಹಿಳಾ ವಾರ್ಡನ್ ಇಲ್ಲ ಅನ್ನೋದು ನಾಚಿಕೆಗೇಡಿನ ಸಂಗತಿ. ಸರ್ಕಾರಕ್ಕೆ ಒಬ್ಬ ಮಹಿಳಾ ವಾರ್ಡನ್ ಅನ್ನು ನೇಮಿಸ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಸರ್ಕಾರ ನಡೆಸಲಿಕ್ಕೆ ಅವರು ಅಯೋಗ್ಯರು ಅಂತ ನಾನು ತೀರ್ಮಾನ ಮಾಡ್ತೇನೆ. ಇಂತಹ ಸಂದರ್ಭದಲ್ಲಿ ಆ ಹೆಣ್ಮಕ್ಳು ಸೇರಿಸ್ಕೊಳ್ಳೇಬಾರ್ದು. ನಮಗೆ ನಿಮಗೆ ರಕ್ಷಣೆ ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಯಾಕೆ ಸೇರಿಸ್ಕೊಂಡು ಅವ್ರ ಜೀವ ತೆಗಿತೀರಿ, ತಪ್ಪಲ್ವಾ? ಹಾಗಾಗಿ ಮೊದಲನೇದಾಗಿ ಅಲ್ಲಿ ಮಹಿಳಾ ವಾರ್ಡನ್ಗಳ ನೇಮಕ ಆಗ್ಬೇಕು. ಮತ್ತೊಂದು, ಪ್ರಿನ್ಸಿಪಾಲ್ ಮತ್ತು ಏನು ವಾರ್ಡನ್ ಇದ್ದಾರೆ, ಮೇಲ್ ವಾರ್ಡನ್, ಅವರನ್ನ ಸಸ್ಪೆಂಡ್ ಮಾಡೋದಲ್ಲ. ಸಸ್ಪೆಂಡ್ ಹಿಂದೂ ಆಗಿತ್ತು, ಅದು ರಿವೋಕ್ ಮಾಡೋದೇ ದೊಡ್ಡ ಕೆಲಸ ಅಲ್ಲ ಆಡಳಿತ ನಡೆಸೋರಿಗೆ. ಅವರನ್ನ ವಜಾ ಮಾಡ್ಬೇಕು, ಡಿಸ್ಮಿಸ್ ಮಾಡ್ಬೇಕು. ಇದು ನಮ್ಮ ಒತ್ತಾಯ. ಇವತ್ತು ಮೈಸೂರಿನಲ್ಲಿ 2 ಕೋಟಿ 40 ಲಕ್ಷ ರೂಪಾಯಿ ಖರ್ಚು ಮಾಡಿ ನಾಯಿಗಳಿಗೆ ಬಾಡೂಟ ಹಾಕಿಸ್ತಾ ಇದ್ದಾರೆ. ಆ ನಾಯಿಗಳಿಗಿಂತ ಕಡೆ ಆಯ್ತು ನಮ್ಮ ಹೆಣ್ಣು ಮಕ್ಕಳ ಬದುಕು, ಯೋಚನೆ ಮಾಡಿ. ಹಾಗಾಗಿ ಈ ಎರಡೂ ಕುಟುಂಬಗಳಿಗೆ ತಲಾ 25 ಲಕ್ಷ ರೂಪಾಯಿಗಳ ಪರಿಹಾರವನ್ನು ಕೊಡಬೇಕು.
25 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು. ಮತ್ತೊಂದು ಏನಾಗಿದೆ ಅಂದ್ರೆ, ಈ ಕ್ರೈಸ್ಟ್ ಸಂಸ್ಥೆಗೆ ಈ ಶಾಲೆಗಳನ್ನು ವಹಿಸಿಕೊಟ್ಟ ಮೇಲೆ ಅವರ ಆಡಳಿತ ಏಕಪಕ್ಷೀಯವಾಗಿದೆ. ನಮ್ಮ ಸಾರ್ವಜನಿಕರ ಸಂಪರ್ಕವೂ ಇಲ್ಲ, ನಮ್ಮ ಯಾವುದೇ ಒಂದು ಸನ್ನಿವೇಶಗಳು, ನಮ್ಮ ಎಂಟ್ರಿ ಆಗುವಂತ ಸನ್ನಿವೇಶಗಳಿಲ್ಲ. ಇವತ್ತು ಪೊಲೀಸರು ತನಿಖೆ ಮಾಡ್ತಾರೆ, ಪೊಲೀಸರ ಬಗ್ಗೆ ನಮಗೆ ಅಪಾರವಾದ ವಿಶ್ವಾಸ ಇದೆ, ಆದ್ರೆ ನಂಬಿಕೆ ಇಲ್ಲ. ಕಾರಣ ಏನು ಅಂತಂದ್ರೆ ಪೊಲೀಸರು ರಾಜಕೀಯ ದಾಳಗಳಾಗಿ ಬದಲಾಗ್ತಾರೆ. ಇದು ಕಾರಣಕ್ಕಾಗಿ ನಾವು ಪೊಲೀಸರ ತನಿಖೆ ಬೇಡ ಅಂತ ಹೇಳೋದು. ಪೊಲೀಸರ ಮೇಲೆ ನಮ್ಗೆ ವಿಶ್ವಾಸ ಇಲ್ಲ ಅಂತಲ್ಲ, ನಂಬಿಕೆ ಇಲ್ಲ ಅನ್ನೋ ಕಾರಣಕ್ಕಾಗಿ ನಾವು ಹಾಲಿ ನ್ಯಾಯಾಧೀಶರಿಂದ ಚಳುವಳಿ ಒಂದು ತನಿಖೆ ಆಗ್ಬೇಕು ಅನ್ನೋ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇವೆ.
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ! ಭಾರತ್ ಮಾತಾ ಕಿ ಬೇಕೇ ಬೇಕು, ಬೇಕೇ ಬೇಕು! ಕೆಟ್ಟ ಆಡಳಿತ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ! ಕೆಟ್ಟ ಆಡಳಿತ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ! ಶಮಿತಾ ಸಾವಿಗೆ,
ಒಂದು ನಿಮಿಷ, ನಾವು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಈ ಮನವಿ ಪತ್ರವನ್ನು ನಿಮ್ಮ ಮುಖಾಂತರ ಕಳಿಸಲಿಕ್ಕೆ ಕೊಟ್ಟಿದ್ದೇವೆ. ದಯವಿಟ್ಟು ನೀವು ನಮ್ಮ ಭಾವನೆಗಳಿಗೆ ಪ್ರತಿಸ್ಪಂದಿಸಿ ಅತ್ಯಂತ ಶೀಘ್ರವಾಗಿ ಕೆಲಸವನ್ನು ನಿರ್ವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ.
ಬಸವರಾಜ್ ಅವರು ಅವರಿಗೇನೋ ಮಾಡಿದ್ರು, ಇವರಿಗೇನೋ ಮಾಡಿದ್ರು, ಎಲ್ಲ ಸಮಾಜ ಸೇವೆ ಅಂತ ಎಲ್ಲ ಸೇವೆ ಮಾಡಿ ಈ ಥರ ಒಂದು ಸಾವಾದವ್ರದ್ದು ಒಂದು ನ್ಯಾಯ ಕೊಡಿಸುವ ಹೋರಾಟದಲ್ಲಿ ನಿಮ್ದು ನೀವು ತೆಗೆದು ಅದನ್ನು ಹಿಡ್ಕಂತ ಹೋದ್ರೆ ತನ್ನಷ್ಟಕ್ಕೆ ತಾನೇ ಎಲ್ಲ ಸಿಗುತ್ತೆ.
ಅದು ಒಂದು ತನಿಖೆ ಭಾಗ ಸರ್. ಅದು
ಆಯ್ತು, ನೀವು ಭಾಗನೇ ಮಾಡಿ, ಆದರೆ ದಿನ ಎಷ್ಟಾಯ್ತು?
ತನಿಖೆ ಬಗ್ಗೆ ಹೇಳಲಿಕ್ಕಾಗಲ್ಲ ಸರ್. ನಾನು
ನಾವು ತನಿಖೆ ಬಗ್ಗೆ ಕೇಳಲೇ ಇಲ್ಲ. ನೀವು ತೆಕ್ಕೋಬೇಕಲ್ಲ, ನೀವು ಮಾಡ್ಬೇಕಲ್ಲ. ನೀವೀಗ ನಮಗೆ ಅನುಮಾನ ಬಹಳ ಸ್ಪಷ್ಟ ಇದೆ. ನಾವು ಭಾಷಣದಲ್ಲಿ ಏನು ಹೇಳಿದೀವೋ ಅದನ್ನೇ ಮತ್ತೆ ಮತ್ತೆ ರಿಪೀಟ್ ಮಾಡಲ್ಲ. ನೀವೀಗ ಇದು ತನಿಖೆ ಸ್ಟ್ರಾಂಗ್ ಆದ್ರೆ ಇನ್ನೊಂದ್ರ ಉತ್ತರ ಸಿಕ್ಬಿಡ್ತದೆ ಅಷ್ಟೇ.
ಖಂಡಿತ ಖಂಡಿತ
ಅಷ್ಟೇ. ನಮ್ಮ ಎಲ್ಲರ ಪರವಾಗಿ ವಿಶೇಷವಾಗಿ ಅವ್ರ ಕುಟುಂಬದವ್ರು ನೋಡಿ, ಆ ತಾಯಿ ಮಾತಾಡ್ತಾ ಇದ್ದಿದ್ದು ಕೇಳಿದ್ರಿ ನೀವು, ಅವ್ರ ನೋವನ್ನ ಇವ್ರ ನೋವನ್ನ ಯಾರು ತುಂಬಿಕೊಡಕ್ಕಾಗತ್ತೆ?
ಆಗಲ್ಲ ಸರ್.
ಇದಕ್ಕೆ ದಯಮಾಡಿ ಇದನ್ನ ನಿಮ್ಮ ಜೀವನದಲ್ಲಿ ಇದೊಂದು ಸಾಧನೆ ಅಂತ ತಿಳ್ಕೊಂಡು ಮಾಡಿ.
ಎಲ್ಲ ಒಂದು ಲಘು ಉಪಹಾರ ಇದೆ ಇಲ್ಲೇ ಪಕ್ಕದಲ್ಲಿ, ಯಾರು ಕೂಡ ಕಾರ್ಯಕರ್ತರು ಹೋಗ್ಬಾರ್ದು, ಟೌನ್ ಹೋಗ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ವಾಸ್ತವವಾಗಿ ಅದು ಏನು ಸೋಷಿಯಲ್ ವೆಲ್ಫೇರ್, ಸಮಾಜ ಕಲ್ಯಾಣ ಇಲಾಖೆಯ ಮೇಲುಸ್ತುವಾರಿಯಲ್ಲಿತ್ತು. ಆಗ ಅದು ಬಹಳ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇತ್ತು ಮತ್ತು ಸ್ಥಳೀಯರು ಕೂಡ ಅದರಲ್ಲಿ ಇನ್ವಾಲ್ವ್ಮೆಂಟ್ ಇತ್ತು. ನಂತರದಲ್ಲಿ ಆ ಶಾಲೆಯ ಆಡಳಿತವನ್ನ ಕ್ರೈಸ್ಟ್ ಸಂಸ್ಥೆಗೆ ವರ್ಗಾಯಿಸ್ತಾರೆ. ಆ ನಂತರದಲ್ಲಿ ಸಾರ್ವಜನಿಕರಿಗೂ ಮತ್ತು ಆ ಒಂದು ಶಾಲೆಗೂ ಇದ್ದಂಥ ಸಂಪರ್ಕವೇ ಕಡಿತಗೊಳ್ತು. ಯಾಕಂದ್ರೆ ಸಾರ್ವಜನಿಕರಿಗೆಲ್ಲ ಯಾವುದೇ ವಿಚಾರಕ್ಕೆ ಪ್ರವೇಶ ಇರಲಿಲ್ಲ. ಇಂತಹ ಒಂದು ಸಂದರ್ಭದಲ್ಲಿ 2023ರ ಜುಲೈನಲ್ಲಿ ಅಮೂಲ್ಯ ಎನ್ನುವ ಹೆಣ್ಮಗು ಅನುಮಾನಾಸ್ಪದ ರೀತಿಯಲ್ಲಿ ಸತ್ತೋಯ್ತು. ಪ್ರೆಸೆಂಟ್ ಮೊನ್ನೆ 28ನೇ ತಾರೀಕು ಶಮಿತಾ ಎನ್ನುವ ಹೆಣ್ಮಗಳು ಅನುಮಾನಾಸ್ಪದವಾಗಿ ತೀರೋದ್ಲು. ಈ ಎರಡೂ ಸಾವುಗಳು ನಮಗೆ ಸರ್ಕಾರಿ ಪ್ರಾಯೋಜಿತ ಕೊಲೆ ಅಂತ ಅನಿಸ್ತಾ ಇದೆ. ಹಾಗಾಗಿ ಇದನ್ನ ಒಂದು ಪ್ರಸ್ತುತ ನ್ಯಾಯಾಧೀಶರು, ಹಾಲಿ ನ್ಯಾಯಾಧೀಶರ ಸಮ್ಮುಖದಲ್ಲಿ ತನಿಖೆ ಆಗಬೇಕು ಮತ್ತು ಈ ಎರಡೂ ಸಾವುಗಳಿಗೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ನಾವು ಇದನ್ನೊಂದು ಚಳುವಳಿಯಾಗಿ ಹಮ್ಮಿಕೊಂಡಿದ್ದೇವೆ. ಇದು ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ. ಮತ್ತು ನಮ್ಮ ಹೋರಾಟದ ಮೂಲ ಉದ್ದೇಶ ಏನಂದರೆ, ಆ ಎರಡೂ ಕುಟುಂಬಗಳಿಗೆ ತಲಾ 25 ಲಕ್ಷ ರೂಪಾಯಿ ಏನು ಪರಿಹಾರವನ್ನು ಸರ್ಕಾರ ಕೊಡಬೇಕು. ಮತ್ತು ಅಲ್ಲಿ 71 ಹೆಣ್ಣುಮಕ್ಕಳು ಓದ್ತಾ ಇದ್ದಾರೆ, ಅವರಿಗೆ ವಾರ್ಡನ್ ಇಲ್ಲ, ಲೇಡಿ ವಾರ್ಡನ್ ಇಲ್ಲ, ಲೇಡಿ ವಾರ್ಡನ್ಗಳ ನೇಮಕ ಆಗಬೇಕು. ಮತ್ತು ಅಲ್ಲಿಯ ಮೂಲಭೂತ ಸೌಕರ್ಯಗಳು, ನೀವು ಅಲ್ಲಿ ಹೋಗಿ ನೋಡಿದ್ರೆ ತಲೆಬಿಸಿ ಆಗ್ತದೆ, ಏನೇನೋ ಮೂಲಭೂತ ಸೌಕರ್ಯಗಳಿಲ್ಲ. ಆ ಕಾರಣದಿಂದಾಗಿ ಅಲ್ಲಿ ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಡ್ಬೇಕು. ನಾನು ಕಳೆದ 30 ವರ್ಷಗಳಿಂದ ಇಲ್ಲಿ ಒಂದು ಪತ್ರಿಕೆ ಕವಿಶೈಲ ಅಂತ ಒಂದು ಪತ್ರಿಕೆ ನಡೆಸ್ಕೊಂಡು ಬರ್ತಾ ಇದ್ದೇನೆ. ಮತ್ತು ಹೀಗೆ ಈ ಸಾಮಾಜಿಕ ಹೋರಾಟಗಳಲ್ಲಿ ಭಾಗಿಯಾಗ್ತಾ ಇರ್ತೇನೆ.
ಈವರೆಗಿನ ತನಿಖೆ ನಮಗೆ ಸಮಾಧಾನಕರವಾಗಿ ಇಲ್ಲ. ತನಿಖೆ ಇನ್ನಷ್ಟು ತೀವ್ರ ರೂಪವನ್ನು ತಗೊಬೇಕು ಮತ್ತು ಶೀಘ್ರವಾಗಿ ಆಗಬೇಕು. ಈಗ ನಡೀತಾ ಇರೋದು ಮುಚ್ಚಾಕುವ ಪ್ರಯತ್ನದ ಥರ ಕಾಣ್ತಾ ಇದೆ. ನೋಡಿ, ಒಂದು ಚಳುವಳಿಗೆ ಯಾರು ಆದೇಶವನ್ನು ಮಾಡಬೇಕಾಗಿತ್ತು ಅವರು ಬಂದು ಚಳುವಳಿಯ ನೇತೃತ್ವ ವಹಿಸಿ ನಿಂತ್ಕಂತಾರೆ ಅಂದರೆ ಯಾರನ್ನೋ ರಕ್ಷಣೆ ಮಾಡುವ ಉದ್ದೇಶ ಇದ್ದಂಗೆ ಕಾಣುತ್ತೆ. ಅದರಲ್ಲಿ ಯಾರನ್ನೋ ರಕ್ಷಣೆ ಮಾಡೋದು, ಆ ರಕ್ಷಣೆ ಮಾಡೋದಕ್ಕಾಗಿ ನಾವೇ ಚಳುವಳಿ ಮಾಡ್ದಂಗೆ ಮಾಡಿ ಎಲ್ಲ ಕಣ್ಣೊರೆಸುವ ತಂತ್ರವನ್ನು ಮಾಡುವ ಪ್ರಯತ್ನ ಮಾಡಿದ್ದಾರೆ. ಅಮೂಲ್ಯ ಅವರ ಸಾವಾದಾಗಲೇ ಈ ಹೋರಾಟ ಸ್ಟ್ರಾಂಗಾಗಿ ನಡೆದಿದ್ರೆ ಇವತ್ತು ಈ ಹೆಣ್ಮಗಳು ಉಳಿತಿದ್ಲು. ಯಾಕಂದರೆ ಇದು ಸಂದೇಶ್ ಅವರು ಭಾಷಣ ಮಾಡಿದ್ದನ್ನು ಇಷ್ಟ ತನಕ ನೀವು ಕೇಳಿದ್ರಿ. ಅವರು ಭಾಳ ಸ್ಪಷ್ಟವಾಗಿದ್ದಾರೆ, ಇದು ಕೊಲೆ ಅಂತ ಹೇಳೋದನ್ನು ಅವರು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರು ಹುಡುಗಿಯ ತಂದೆ ಕೊಲೆ ಅಂತ ಹೇಳಿದಾಗ ತನಿಖೆಯನ್ನು ಸಮಗ್ರ ರೀತಿಯಲ್ಲಿ ಮಾಡಿಸ್ಬೇಕು. ನಿವೃತ್ತ ನ್ಯಾಯಾಧೀಶರ ಕೈಗಳನ್ನು ಕಟ್ಟಾಕಲಾಗಿರುತ್ತೆ, ಅವ್ರ ಹತ್ರ ಪೂರ್ಣ ಪ್ರಮಾಣದ ಅಧಿಕಾರ ಇರಲ್ಲ. ಹಾಗಾಗಿ ಹಾಲಿ ನ್ಯಾಯಾಧೀಶರ ತನಿಖೆ ಆಗಬೇಕು ಮತ್ತು ಅದಕ್ಕೊಂದು SIT ನೇಮಕ ಮಾಡಿ, SITಯ ಮುಖಾಂತರ ನಡೀಲಿ ತನಿಖೆ. ಅಲ್ಲಿ ಇಲ್ಲಿ ನಿಂತು ಸಸ್ಪೆಂಡ್ ಮಾಡ್ತೀನಿ ಅಂದರು, ಅಲ್ಲ ಅವ್ರನ್ನೇ ಕೂರ್ಸ್ಕೊಂಡು ಮೀಟಿಂಗ್ ಮಾಡಿ ಸದ್ಯಕ್ಕೊಂದು 2 ತಿಂಗಳು ಬೇರೆ ಹಾಸ್ಟ್ಲಿಗೆ ಹೋಗಿರೋ ಮತ್ತೆ ಇಲ್ಲಿಗೆ ಬಂದರೆ ಸರಿ ಅಂತೇಳಿ ಒಪ್ಪಿಸಿದ ರೀತಿ ಕಾಣ್ತಾ ಇತ್ತದು. ಒಂದು ಹಾಸ್ಟೆಲ್ಲಿಗೆ ವಾರ್ಡನ್ ಯಾವ ಕಾರಣದಿಂದ ಹಾಕಲಿಲ್ಲ? ಲೇಡಿ ಹಾಸ್ಟೆಲ್ಲಿಗೆ ಜೆಂಟ್ಸ್ ವಾರ್ಡನ್ ಇಡ್ತಾರಾ? ಒಳಗಡೆ ಓಡಾಡೋಕ್ಕಾಗತ್ತಾ? ಇಟ್ಟಿದ್ದು ಸರಿನಾ? ಅದೇ ನಮ್ಮ ಪ್ರಶ್ನೆ ಇರೋದು. ಇದರ ಹಿಂದಿರುವ ಉದ್ದೇಶ ಏನು? ನೀವು ಇಲ್ಲಿ ನಿಂತು ಸಸ್ಪೆನ್ಷನ್ ಅಂತ ಹೇಳೋಗಿ ಅಲ್ಲೋಗಿ ಟ್ರಾನ್ಸ್ಫರ್ ಅಂತ ಹೇಳಿದ್ದೇ ಅನುಮಾನಕ್ಕೆ ಎಡೆ ಕೊಡ್ತದೆ.
Sringeri ಕ್ಷೇತ್ರ ಮಟ್ಟದಲ್ಲಿ ಈ ಕೊಪ್ಪ ತಾಲೂಕಿನ ಮೊರಾರ್ಜಿ ಸ್ಕೂಲ್ ಘಟನೆ ಏನಿದೆ, ಇದೊಂದು ಅತ್ಯಂತ ದುರದೃಷ್ಟಕರ ಘಟನೆ. ಇಂಥ ಘಟನೆಗಳು ಆದಾಗ ಶಾಲೆಯಲ್ಲಿ ಮಕ್ಕಳನ್ನು ಬಿಡಲಿಕ್ಕೆ ಸಹಿತ ಪೇರೆಂಟ್ಸ್ ಯೋಚನೆ ಮಾಡ್ತಾರೆ. ಯಾಕೆಂತ ಹೇಳಿದರೆ, ಬಡ ಮಕ್ಕಳಿಗೆ ಸರ್ಕಾರ ಏನು ವ್ಯವಸ್ಥೆ ಮಾಡುತ್ತೋ ಅದರಲ್ಲಿ ರಕ್ಷಣೆಯೂ ಶಿಕ್ಷಣನೂ ಮುಖ್ಯ, ರಕ್ಷಣೆಯೂ ಮುಖ್ಯ ಅಂತ ಒಂದು ವ್ಯವಸ್ಥೆಯನ್ನು ಮಾಡುವಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಸಹಿತ ವಿಫಲರಾಗಿದ್ದಾರೆ. ಅವರಿಗೆ ಜವಾಬ್ದಾರಿ ಇದೆ. ತೀರೋದಂಥ ಮಕ್ಕಳಿಗೆ ಮತ್ತು ಅವರ ಪೋಷಕರಿಗೆ ನ್ಯಾಯ ಕೊಡಿಸುವಂಥದ್ದು, ಹಾಗೆ ಸಮಾಜದಲ್ಲಿ ಒಂದು ಭದ್ರತೆಯನ್ನು ಕಾಪಾಡುವಂಥದ್ದು ಅವರ ಆದ್ಯ ಕರ್ತವ್ಯ. ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಶಾಸಕರು ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇವೆ.
ಈ ರೀತಿ ಘಟನೆ ಆದ ಕೂಡಲೇ ಸಂಬಂಧಪಟ್ಟವ್ರನ್ನ ನೀವು ಡಿಸ್ಮಿಸ್ ಮಾಡಬೇಕಿತ್ತು, ಅವ್ರಿಗೆ ಶಿಕ್ಷೆ ಕೊಡಬೇಕಿತ್ತು. ಅದ್ಯಾವುದನ್ನು ಮಾಡದೆ ಅವ್ರನ್ನ ಉಳಿಸ್ಕೊಳ್ಳುವಂಥ ಕೆಲಸವನ್ನೇ ನೀವು ಮತ್ತೆ ಮತ್ತೆ ಮಾಡ್ತಾ ಇದ್ದೀರಿ. ನೀವು ಕ್ಷೇತ್ರದ ಶಾಸಕರಾಗಿ ಆಯ್ಕೆ ಆಗಿರುವಂಥದ್ದು ಕ್ಷೇತ್ರದ ಜನರ ರಕ್ಷಣೆಗೆ, ಜನರ ಅಭಿವೃದ್ಧಿಗೆ, ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ. ಆದರೆ ಇದೆಲ್ಲ ಒಂದು ಕಡೆ ಅಧಿಕಾರಿಗಳ ಪರವಾಗಿ ನಿಂತು ನೀವು ಕ್ಷೇತ್ರದ ಜನತೆಯನ್ನು ಮರೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಇದು ಆಗಬಾರ್ದು. ಈ ಕೊಲೆ ಆರೋಪಿಗಳಿಗೆ ಶಿಕ್ಷೆ ಆಗಬೇಕು, ಸತ್ತಿರುವಂಥ ಸೋದರಿ ಶಮಿತಾಗೆ ನ್ಯಾಯ ಸಿಗಬೇಕು. ಇದು ಅತ್ಯಂತ ಶೀಘ್ರದಲ್ಲಿ ಸಿಗದೆ ಹೋದರೆ ಈ ಹೋರಾಟವನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ನಾವು ಈ ಕ್ಷೇತ್ರದ ಜನತೆ ಪರವಾಗಿ ಕೊಡ್ತಾ ಇದ್ದೀವಿ.
ಈಗಾಗಲೇ ಇದು 4ನೇ ಬಾರಿ ನಾವು ಹೋರಾಟ ಮಾಡ್ತಾ ಇರೋದು ಶಮಿತಾ ಸಾವಿನ ಬಗ್ಗೆ. ಈ ಹಿಂದೆ ಅಮೂಲ್ಯ ಸಾವು ಆದಾಗ ನಾವೆಲ್ಲ ಏನ್ ಅನ್ಕೊಂಡಿದ್ವಿ ಅಂತಂದ್ರೆ ಪ್ರಾಯಶಃ ಇದು ಅವಳಿಗೆ ಆತ್ಮಹತ್ಯೆನೇ ಮಾಡ್ಕೊಂಡಿರ್ಬಹುದು ಅಂತ ಅನ್ಕೊಂಡ್ವಿ. ಬಟ್ ಅದೇ ರೀತಿಯಾದಂತಹ ಸ್ಥಳದಲ್ಲಿ ಅದೇ ರೀತಿ ರೆಡಿಯಾಗಿ ಎಲ್ಲೋ ಹೊರಟಂಗೆ ಹೊರಟಂತ ಒಬ್ಳು ವಿದ್ಯಾರ್ಥಿನಿ ಶಮಿತಾ ಅದೇ ನೇಣು ಬಿಗಿದ ಸ್ಥಳದಲ್ಲೇ ಅವಳು ಇನ್ನೊಬ್ಳು ಸಾವನ್ನಪ್ತಾಳೆ ಅಂತಂದ್ರೆ ಖಂಡಿತವಾಗಿಯೂ ಅಲ್ಲಿ ಏನೋ ಒಂದಿದೆ. ನಾವೀಗ ಹೆಣ್ಮಕ್ಳು ನಾವು ಏನಾದ್ರೂ ವಿಚಾರಗಳನ್ನ ನಮ್ಮ ಅಪ್ಪ ಅಮ್ಮನ ಹತ್ರನೇ ಹೇಳ್ಕೊಳಕ್ ಹಿಂಜರಿತೀವಿ. ಅಂಥದ್ರಲ್ಲಿ ಅಲ್ಲೊಂದು ಮಹಿಳೆಯ ವಾರ್ಡನ್ನೇ ಇಲ್ಲ, ಇನ್ನು ಅವರು ಪುರುಷರ ಹತ್ರನೋ ಮತ್ತತ್ರ ಯಾರ ಹತ್ರ ಹೇಳ್ಕೊಳ್ಲಿಕ್ಕೆ ಸಾಧ್ಯ? ಅದು ಒಂದು ಬಹುಮುಖ್ಯವಾಗಿ ನಮ್ಗೆ ಬೇಕಾಗಿರುವಂಥದ್ದು. ಈ ಹಿಂದೆ ಆದ್ರೂ ಕೂಡ ಅಲ್ಲಿ CCTV ಹಾಕುವಂಥದ್ದಾಗಿರ್ಲಿ ಮತ್ತೊಂದಾಗಿರ್ಲಿ ಏನೂ ಕೂಡ ಮಾಡ್ಲಿಲ್ಲ. ಕೇಳಿದ್ರೆ ಸಿಡ್ಲು ಬಂದಿತ್ತು, CCTV ಒಡೆದೋಯ್ತು, ಮತ್ತೊಂದು ಮಗದೊಂದು ಕತೆಗಳನ್ನ ಹೇಳ್ತಾರೆ. CCTV ಒಡೆದು ಹೋದ್ರೆ ಅಥವಾ ಹಾಳಾದ್ರೆ ಅದನ್ನ ಹಾಕ್ಸುವಂಥದ್ದು ಏನ್ ಹೆಚ್ಚೊತ್ತಿನ ಕೆಲಸ ಏನೂ ಅಲ್ಲ. ಅಷ್ಟು ಹೆಣ್ಣು ಮಕ್ಕಳನ್ನ ಅಲ್ಲಿ ಬಿಟ್ಟಿದ್ದಾರೆ, ಬೇರೆ ಮನೆ ಮಕ್ಳುಗಳನ್ನ ಅಲ್ಲಿ ಬಿಟ್ಟು ಓದಿಸ್ತಿದ್ದಾರೆ ಅಂತಂದ್ರೆ ಅದು ಸಂಪೂರ್ಣ ಜವಾಬ್ದಾರಿ ಯಾರ್ದಾಗಿರುತ್ತೆ? ಪ್ರಾಂಶುಪಾಲರದೇ ಆಗಿರುತ್ತೆ, ಆ ಸಂಸ್ಥೆದಾಗಿರುತ್ತೆ. ನೋಡ್ಕೊಳ್ಲಿಕ್ಕೆ ಅವ್ರ ಹತ್ರ ಆಗಲ್ಲ ಅಂತಂದ್ರೆ ನಮ್ಮ ಮಕ್ಳು ನೋಡ್ಕೊಳಕ್ಕಾಗಲ್ಲ, ನೀವು ಕರ್ಕೊಂಡು ಹೋಗಿ ಅಂತ ಪೇರೆಂಟ್ಸ್ ಹತ್ರ ಹೇಳ್ಬೋದಿತ್ತು. ಇವಾಗ ನಿನ್ನೆ ಮೊನ್ನೆ ಬೆಳವಣಿಗೆಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಸಿಟ್ಟಿಂಗ್ ಜಡ್ಜ್ನ ನಾವು ನೇಮಕಾತಿ ಮಾಡ್ಬೇಕು, ತನಿಖೆ ಮಾಡ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಆ ರಿಟೈರ್ಡ್ ಜಡ್ಜ್ನ ನೇಮಕಾತಿಗೆ ಮಾಡಿದ್ದಾರೆ ತನಿಖೆಗೋಸ್ಕರ. ಅದಕ್ಕೆ ನಮ್ಗೆ ಸುತಾರಾಮ್ ಒಪ್ಪಿಗೆ ಇಲ್ಲ. ಸಿಟ್ಟಿಂಗ್ ಜಡ್ಜಿಂದನೇ ನಮ್ಗೆ ಇದಕ್ಕೆ ಕರೆಕ್ಟಾದ ತನಿಖೆಗಳಾಗ್ಬೇಕು. ಪೊಲೀಸರು ಇದರಲ್ಲಿ ಹೆಚ್ಚಿನ ಕಾಳಜಿಯನ್ನ ವಹಿಸ್ಬೇಕು. ಅವ್ರ ಮನೆ ಮಕ್ಕಳು ಅಂತ ಹೇಳಿ ಕಾಳಜಿ ವಹಿಸಿದ್ರೆ ಮಾತ್ರ ಸತ್ಯ ಹೊರಬರಲಿಕ್ಕೆ ಸಾಧ್ಯ. ಮತ್ತೆ ಈ ಸಸ್ಪೆಂಡ್ ಆಗುವಂಥದ್ದು, ಸಸ್ಪೆಂಡ್ ರಿವೋಕ್ ಮಾಡುವಂಥದ್ದು, ಈ ಸರ್ಕಾರದ ನಾಟಕಗಳನ್ನ ನಾವೀಗಾಗಲೇ ತುಂಬಾ ನೋಡಿದೀವಿ. ಅದ್ ಏನಾಗುತ್ತೆ ಹಿಂದೆ ಅನ್ನುವಂಥದ್ದು ಗೊತ್ತೇ ಆಗೋದಿಲ್ಲ ನಮ್ಗೆ. ಅವ್ರಿಗೇನು ಪ್ರತಿ ಸತಿ ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸತ್ತೋರ್ ಮನೆ ಮಗು ಏನು ವಾಪಸ್ ಬರೋದಿಲ್ಲ. ಅವಳು ಬದುಕಿದ್ರೆ ಮುಂದೆ ಅವಳು ಏನಾಗ್ತಾ ಇದ್ಲು ಯಾರಿಗ್ ಗೊತ್ತು? ಒಂದು DCನೇ ಆಗ್ಬೋದಿತ್ತು, ಅಥವಾ ಇನ್ಯಾವುದೋ IPS ಅಧಿಕಾರಿ ಆಗ್ತಾ ಇದ್ಲು, ಸಮಾಜಕ್ಕೆ ಒಳ್ಳೆ ಹೆಣ್ಮಗು ಆಗ್ತಾ ಇದ್ಲು, ಅಪ್ಪ ಅಮ್ಮಂಗೆ ಆಸರೆ ಆಗ್ತಾ ಇದ್ಲು. ಅಂತಹ ಎರಡು ಹೆಣ್ಮಕ್ಳನ್ನ ಇವರು ಕಿತ್ಕೊಂಡಿದ್ದಾರೆ. ಈ ಸತಿ ಮಾತ್ರ ನಾವು ಮುಲಾಜಿಲ್ದೆ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ ಇದನ್ನ.
ಇವತ್ತಾಗಿರುವಂಥದ್ದು ಪ್ರತಿಭಟನೆ ಅಲ್ಲ, ಇದು ಚಳುವಳಿ ನಿರಂತರವಾಗಿ ನಡೀತಾನೇ ಇರುತ್ತೆ. ನಮಗೆ ಕರೆಕ್ಟ್ ಆದಂತಹ ನ್ಯಾಯ ಸಿಕ್ಲಿಲ್ಲ ಅಂತಂದ್ರೆ ನಾವು ಪೊಲೀಸ್ ಸ್ಟೇಷನ್ ಎದುರುಗಡೆ ಆದ್ರೂ ಸರಿ, ಮೊರಾರ್ಜಿ ಸ್ಕೂಲ್ ಎದುರುಗಡೆ ಆದ್ರೂ ಸರಿ, ನಾವು ನಿರಂತರವಾಗಿ ನ್ಯಾಯ ಸಿಕ್ಕೋವರೆಗೆ ನಾವು ಕೊಪ್ಪದ ಹೆಣ್ಣು ಮಕ್ಕಳು ಏನಿದ್ದೀವಿ, ಮಹಿಳೆಯರಿದ್ದೀವಿ, ಪಟ್ಟು ಬಿಡದೆ ನಾವು ಖಂಡಿತವಾಗಿ ನಿತ್ಯ ನಿಲ್ತೀವಿ ನಾವು. ಇದಂತಹ ಖಂಡಿತ. ಈ ಬಗ್ಗೆ ನಮ್ಮ ಶಾಸಕರೇನಿದ್ದಾರೆ ಅದು ಹೆಚ್ಚಿನ ಗಮನ ವಹಿಸ್ಬೇಕು. ಅವರೇ ಬಂದು ಪ್ರತಿಭಟನೆ ಮಾಡೋದಲ್ಲ, ಅವ್ರು ಏನಾಗಿದೆ, ಅವ್ರ ಮಲ್ಲೊಂದು ಹೆಣ್ಮಕ್ಳಿದ್ರೆ ಏನಾಗ್ತಿತ್ತು ಅಂತ ಹೇಳಿ ಗಮನದಲ್ಲಿಟ್ಕೊಂಡು ನನ್ನ ಮನೆ ಮಗಳೇನೋ ಅಂತ ಭಾವಿಸಿ ಅವರು ಇದಕ್ಕೆ ನ್ಯಾಯ ಕೊಡಿಸ್ಬೇಕು. ಇಲ್ಲಿ ಅದ್ರ ಹಿಂದೆ ಯಾರೇ ಬೇಕಾರಾಗಿರ್ಲಿ ಅವ್ರ ಪರ ನಿಲ್ಲುವಂಥದ್ದು ನಮ್ಮ ಮನುಷ್ಯ ಜಾತಿಗೆ ಸೇರೋದಿಲ್ಲ. ಯಾಕಂದ್ರೆ ಅವ್ರು ಕಟಕರು, ಅವ್ರು ರಾಕ್ಷಸರು. ಒಂದು ಹೆಣ್ಮಗು ಜೀವ ತೆಗ್ದಿದ್ದಾರೆ ಅಂತಂದ್ರೆ ನಾವು ಮನುಷ್ಯ ಜಾತಿ ಅವ್ರ ಜೊತೆ ನಿಲ್ಲಬಾರ್ದು. ಹಾಗಾಗಿ ನಾನು ಶಾಸಕರಲ್ಲಿ ಮತ್ತೆ ಸರ್ಕಾರದಲ್ಲಿ ಸ್ಪೆಸಿಫಿಕ್ ಆಗಿ ನಾನು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ನಾಗಲಕ್ಷ್ಮಿ ಅವ್ರನ್ನ ಕೇಳ್ಕೊಳೋದಿಷ್ಟೇ, ನೀವು ಬನ್ನಿ ಇಲ್ಲಿ ನೋಡಿ, ನೀವು ತನಿಖೆ ಯಾವ ರೀತಿ ಆಗ್ತಿದೆ ಅನ್ನುವಂಥದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು. ಬೇರೆ ಮೇಲೆ ಮೇಲೆ ಎಲ್ಲ ನೋಡುವಂಥದ್ದಲ್ಲ. ಇಲ್ಲಿ ಏನು ನಮ್ಮ ಹಳ್ಳಿ ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ ಆಗ್ತಿದೆಯೋ, ಇದು ಎರಡನೇ ಕೊಲೆ ಆಗಿದೆ, ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನಿವತ್ತು ಪಬ್ಲಿಕ್ ಇಂಪ್ಯಾಕ್ಟ್ನ ಮೂಲಕ ಕೇಳ್ಕೊತಾ ಇದ್ದೇನೆ. ದಯವಿಟ್ಟು ಮಹಿಳಾ ಆಯೋಗದ ಅಧ್ಯಕ್ಷರು ಬರಬೇಕು, ಜೊತೆಗೆ ಇದಕ್ಕೆ ಒಳ್ಳೆ ರೀತಿಯ ತನಿಖೆ ಕೂಡ ಆಗ್ಬೇಕು ಅನ್ನುವಂಥದ್ದು ನಮ್ದು ಆಗ್ರಹ.
ಮಕ್ಕಳನ್ನ ಓದ್ಸಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು, ಅದು ಯಾವುದೋ ಸೌಲಭ್ಯ ಇಲ್ಲ ಅಂತ ಹೇಳ್ಬಿಟ್ಟು ಹಾಸ್ಟೆಲ್ಗೆ ಬಿಡ್ತಾ ಇಲ್ಲ. ತಮ್ಮ ಮಕ್ಕಳ ಅಮೂಲ್ಯವಾದ 100ರಷ್ಟು ಸಮಯವನ್ನು ಕೂಡ ಯಾವುದೇ ಕೆಲಸಗಳಿಗೆ ತೊಡಸ್ಕೊಳ್ಳೋದಾಗ್ಲಿ ಅಥವಾ ಇನ್ನೆಲ್ಲೋ ಮಕ್ಕಳ ಪೋಷಕರಿಗೂ ಮಕ್ಕಳಿಗೂ ಒಂದು ಬಾಂಧವ್ಯ ಇರುತ್ತೆ, ಅದೆಲ್ಲದನ್ನು ಬಿಟ್ಟು ಹೊರಗಡೆ ಅವರು ಸಂಪೂರ್ಣ ಸಮಯವನ್ನು ಓದಿಗಾಗಿ ಮೀಸಲಿಡಲಿ. ಜೊತೆಗೆ ಉಳಿದ ಮಕ್ಕಳ ಏನು ಮಾನಸಿಕತೆ ಇದೆ, ಒಂದೇ ಮಾನಸಿಕತೆಯಲ್ಲಿ ಓದಲಿ ಅಂತ ಹೇಳ್ಬಿಟ್ಟು ಹಾಸ್ಟೆಲಿಗೆ ಕಳಿಸ್ತಾರೆ. ಇವತ್ತಿನ ದಿನ ಏನೊಂದು ಕೃತ್ಯ ಆಗಿದೆ, ಇದು ನಂಬಿಕೆಗೆ ಆಗಿರುವಂಥ ದ್ರೋಹ. ಯಾವತ್ತೂ ಕೂಡ ಈ ಥರ ಆಗಬಾರ್ದು. ಇನ್ನೊಂದು ವಿಚಾರ ಏನು ಅಂದರೆ, ಈಗಿರುವ ಉಳಿದಿರುವ ಎಷ್ಟು ಸ್ಟೂಡೆಂಟ್ಸ್ಗಳಿದ್ದಾರೆ, ಅವರ ತಂದೆ ತಾಯಿ ದಿನ ಪ್ರತಿನಿತ್ಯ ಮನೆಯಲ್ಲಿ ಯೋಚನೆ ಮಾಡ್ತಾ ಇರಬೇಕು, ನನ್ನ ಮಗಳು ಹೇಗಿದ್ದಾಳೆ, ಏನು ಮಾಡ್ತಿದ್ದಾಳೆ, ಚೆನ್ನಾಗಿದ್ದಾಳೋ ಇಲ್ವೋ ಅಂತ ಹೇಳ್ಬಿಟ್ಟು ಪ್ರತಿನಿತ್ಯ ಅವರು ಕೂಲಿ ಕಾರ್ಮಿಕರಾಗಿರ್ಬೋದು, ಕೃಷಿಕರಾಗಿರ್ಬೋದು, ಬೇರೆ ಕಡೆ ಕೆಲಸಕ್ಕೆ ಹೋಗೋರಾಗಿರ್ಬೋದು, ಪ್ರತಿ ನಿಮಿಷನೂ ಕೂಡ ತನ್ನ ಮಕ್ಕಳ ಭವಿಷ್ಯದ ಬಗ್ಗೆ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ. ಈ ಥರ ಮುಂದೆಂದೂ ಕೂಡ ಆಗಬಾರ್ದು. ಈ ಸಾವಿಗೆ ನ್ಯಾಯ ದೊರಕಿಸ್ಕೊಡ್ಲಿ, ನಿಷ್ಪಕ್ಷಪಾತವಾಗಿ ಒಂದು ತನಿಖೆ ಆಗಲಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೇನೆ.
ಬಟ್ ಈ ಹೋರಾಟದಲ್ಲಿ ಏನಂತ ಹೇಳಿದ್ರೆ, ನಾವು ಏನು ಹೇಳಿದ್ರೆ, ಅಮೂಲ್ಯ ಮತ್ತು ಶಮಿತಾಳ ಸಾವಿಗೆ ನಿರಂತರವಾಗಿ ನಾವು ಒಂದಲ್ಲ 100 ಬಾರಿ ಸ್ಟ್ರೈಕ್ ಮಾಡಬೇಕಾದಂಥ ಪರಿಸ್ಥಿತಿ ಬಂದರೂ ಕೂಡ ಆ 100 ಬಾರಿ ಸ್ಟ್ರೈಕನ್ನು ಮಾಡ್ತೀವಿ. ಮತ್ತು ಆ ಕುಟುಂಬದ ಜೊತೆಗೆ ನಿರಂತರವಾಗಿ ಅವರ ನ್ಯಾಯ ಹೋರಾಡಲಿಕ್ಕೆ ನಾವು ನಿರಂತರವಾಗಿ ಆ ಕುಟುಂಬದ ಜೊತೆಗೆ ಇರ್ತೀವಿ. ಇದರಲ್ಲಿ ಸತ್ಯಾಂಶ ಹೊರಗೆ ಬರುತ್ತೆ. ಯಾಕಂತ ಹೇಳಿದ್ರೆ ಇನ್ನೂ ರಿಪೋರ್ಟ್ ಬಂದಿಲ್ಲ. ಬಂದರೂ ಆ್ಯಕ್ಚುಲಿ ಒಂದು ವೇಳೆ ರಿಪೋರ್ಟ್ ಇವರು ಅವರಿಗೆ ಏನಂದರೆ ಸಾವು ನೇಣಾಕ್ಲಿಕ್ಕೆ ಪ್ರೇರೇಪಣೆಯೂ ನೀಡಿರ್ಬೋದು, ಅಥವಾ ಯಾವುದೋ ಇದರಲ್ಲೂ ಅವರಿಗೆ ಸಾವಿಗೆ ಕಾರಣರಾಗಿರ್ಬೋದು. ಆದರೆ ಆ ಸಾವಿಗೆ ಯಾವುದೋ ಒಂದು ರೀತಿಯಲ್ಲಿ ಅಲ್ಲಿನ ಸ್ಟಾಫ್ಗಳು ಮತ್ತು ಪ್ರಿನ್ಸಿಪಲ್ ನೇರವಾಗಿ ಹೊಣೆ ಇದ್ದಾರೆ.
Most who fall short in NEET miss by two things: not enough practice, not enough clarity.
But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program. Because you were never meant to give up.
ಇದು public impact, ಜನಶಕ್ತಿಯೇ ನಿರ್ಣಾಯಕ.